Hi hello friends, welcome to Kavitha home kitchen. ಬನ್ನಿ, ಇವತ್ತು ಕುದಿಯೋ ಎಣ್ಣೆಯಲ್ಲಿ ದ್ರಾಕ್ಷಿ ಹಣ್ಣನ್ನು ಹಾಕೋದ್ರಿಂದ ನಮಗೆ ಏನು ಪ್ರಯೋಜನ ಆಗುತ್ತೆ, ಅದರಿಂದ ಏನು ಮಾಡ್ಬೋದು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಇಲ್ಲಿ ನಾನು ಒಂದು ಕಡಾಯಿಯಲ್ಲಿ ಎಣ್ಣೆನ ಕುದಿಯೋದಕ್ಕಿಟ್ಟಿದ್ದೀನಿ. ಎಣ್ಣೆ ಪೂರ್ತಿಯಾಗಿ ಕುದಿಬೇಕು. ಆ ಕುದಿಯೋ ಎಣ್ಣೆಯಲ್ಲಿ ನಾವು ಒಂದು ಗೊಂಚಲು ದ್ರಾಕ್ಷಿ ಹಣ್ಣನ್ನು ಹಾಕಿದ್ದೀನಿ. ನೀವು ಬಬಲ್ಸ್ ಬರುತ್ತೆ, ಏನು ತೊಂದರೆ ಆಗಲ್ಲ. ಸ್ವಲ್ಪ ಹೇಗೆಂದರೆ ಒಂದು ಲೈ ಕಲ್ಲರು ಲೈಟಾಗಿ ಚೇಂಜ್ ಆಗಬೇಕು, ಆವರೆಗೆ ನಾವು ಅದನ್ನು ಬೇಯಿಸ್ಕೋಬೇಕು. ಪೂರ್ತಿ ಕಪ್ಪಾಗೋವರೆಗೂ ಬೇಯಿಸ್ಕೊಳ್ಳೋಗಿಲ್ಲ. ಈಗ ಪರ್ಫೆಕ್ಟಾಗಿ ಇದು ಬೇಯ್ದಿದೆ. ಇದು ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಇದನ್ನು ಒಂದು ತಟ್ಟೆಗೆ ಹಾಕ್ಬಿಟ್ಟು ಸ್ವಲ್ಪ ಆರೋದಕ್ಕೆ ಇಡಬೇಕು. ನಾವು ಇವಾಗ ತಾನೇ ಎಣ್ಣೆಯಿಂದ ತೆಗ್ದಿರೋದ್ರಿಂದ ತುಂಬ ಬಿಸಿಯಾಗಿರುತ್ತೆ. ಸ್ವಲ್ಪ ಆರೋ ಹಾಗೆ ಬಿಟ್ಬಿಡ್ಬೇಕು. ಇವಾಗ ಆರಿದೆ. ಆರಿದ ಮೇಲೆ ಹಣ್ಣು ಮತ್ತು ಬೇರನ್ನು ನಾವು ಬೇರ್ಪಡಿಸ್ಬೇಕು. ಈಗೆಲ್ಲ ನಾನು ಬೇರಿಂದ ತೆಗಿತಾ ಇದ್ದೀನಿ. ತೆಗೆದಾದ ನಂತರ ಒಂದು ಮಿಕ್ಸಿ ಜಾರಿಗೆ ಆ ಬೇಯಿಸಿರುವಂಥ ಹಣ್ಣನ್ನೆಲ್ಲ ಹಾಕ್ತಾ ಇದ್ದೀನಿ. ಇವಾಗ ಹಾಕಿ ಆಗಿದೆ. ಇವಾಗ ಇದೇ ಮಿಕ್ಸಿ ಜಾರಿಗೆನೆ ಒಂದು ಬೌಲು ಬಾದಾಮಿಯನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದು ಬೌಲು ಗೋಡಂಬಿಯನ್ನು ಹಾಕ್ತಾ ಇದ್ದೀನಿ. ಕ್ವಾಂಟಿಟಿ ನಿಮಗೆ ಎಷ್ಟು ಆಗುತ್ತೋ ಅಷ್ಟು ನೀವು ಹಾಕೋಬೋದು, ಇಷ್ಟೇ ಹಾಕಬೇಕು ಅನ್ನೋದೇನಿಲ್ಲ. ಇವಾಗ ಇದೆರಡು ಹಾಕಿದ ನಂತರ ನಾವೇನು ಮಾಡಬೇಕು, ಇವಾಗ ಒಂದು ಒಳ್ಳೆ ಮಿಕ್ಸಿಯನ್ನು ಮಾಡ್ಕೊಬರ್ಬೇಕು. ಚೆನ್ನಾಗಿ ಒಂದು ಪೇಸ್ಟ್ ಆಗೋ ರೀತಿಯಾಗಿ ಮಿಕ್ಸಿಯನ್ನು ಮಾಡ್ಕೊಬರ್ಬೇಕು. ನೀವು ಬಾದಾಮಿನ ನೆನೆಸಿಟ್ಟು ಬೇಕಾದರೂ ಸಿಪ್ಪೆಯನ್ನು ತೆಗೆದು ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇವಾಗ ನಾನು ಮಿಕ್ಸಿಯನ್ನು ಮಾಡ್ಕೊಬಂದಿದ್ದೀನಿ ನೋಡಿ. ಇವಾಗ ತುಂಬ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸಿ ಮಾಡ್ಕೊಬಂದಿದ್ದೀನಿ. ಇವಾಗ ಮಿಕ್ಸಿ ಆಗಿದೆ. ಇದನ್ನು ಇವಾಗ ನಾವು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನಂತರ ಒಂದು ಸ್ವೀಟ್ ಟ್ರೇಯನ್ನು ನಾನು ತೊಗೊಂಡಿದ್ದೀನಿ. ಮನೇಲಿ ಯಾವುದಿರುತ್ತೋ ಅದು ತೊಗೊಂಡ್ರೂ ಆಗುತ್ತೆ, ಸ್ವೀಟ್ ಟ್ರೇನ ಆಗಬೇಕಂತೇನಿಲ್ಲ. ಇದಕ್ಕೆ ನಾನು ತುಪ್ಪ ಅಥವಾ ಆಯಿಲನ್ನು ಚೆನ್ನಾಗಿ ಅಪ್ಲೈ ಮಾಡಿ ನಾವು ಎತ್ತಿಟ್ಕೋಬೇಕಾಗತ್ತೆ. ಇವಾಗ ನಾನು ತುಪ್ಪನ ಅಪ್ಲೈ ಮಾಡಿಬಿಟ್ಟು ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಒಂದು ತವಾವನ್ನು ಗ್ಯಾಸ್ ಮೇಲಿಟ್ಟು ಗ್ಯಾಸ್ ಬಿಸಿ ಆದಮೇಲೆ ಒಂದು ಕಪ್ಪು ಮೆಜರ್ಮೆಂಟಲ್ಲಿ ಒಂದು ಕಪ್ಪು ಶುಗರನ್ನು ನಾನು ಹಾಕ್ತಾ ಇದ್ದೀನಿ. ಈ ಶುಗರಿಗೆ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಬೇಕು, ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ. ಇವಾಗ ಹಾಕಿದ ನಂತರ ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಂಡು ಕರಗಿಸ್ಕೋಬೇಕು. ತಳ ಹಿಡಿಯುತ್ತೆ. ಸ್ವಲ್ಪ ಲೋ ಫ್ಲೇಮಲ್ಲೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇವಾಗ ಒಂದು ಎಳೆ ಪಾಕ ಬಂದರೆ ಪರ್ಫೆಕ್ಟಾಗಿ ಆಗ್ಬರುತ್ತೆ ನೋಡಿ. ಇವಾಗ ಒಂದೆಳೆ ಪಾಕ ಬಂದಿದೆ, ಇವಾಗ ಆಗಿದೆ. ಇವಾಗ ಇವಾಗ ನಾನು ಮಿಕ್ಸಿಯನ್ನು ಮಾಡಿಟ್ಕೊಂಡಿರುವಂಥ ದ್ರಾಕ್ಷಿ ಹಣ್ಣಿಂದ ಏನು ಮಿಕ್ಸಿ ಇತ್ತಲ್ಲ ಗ್ರೇವಿ, ಅದನ್ನು ಹಾಕ್ತಾ ಇದ್ದೀನಿ. ಇದನ್ನು ಹಾಕಿದ ನಂತರ ನೀಟಾಗಿ ಸಕ್ಕರೆ ಮತ್ತು ಅದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಲೋ ಫ್ಲೇಮಲ್ಲೇ ಅದನ್ನು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ತಳ ಹಿಡಿಯುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ತಳ ಹಿಡದೇ ಇರಬಾರ್ದು ಅಂದರೆ ಲೋ ಫ್ಲೇಮಲ್ಲಿ ಹೀಗೆ ಕೈ ಆಡಿಸ್ತಾ ಇರಬೇಕು, ಚೆನ್ನಾಗಿ ಹೀಗೆ ಕೈ ಆಡಿಸ್ತಾನೇ ಇರಬೇಕು. ಇವಾಗ ಇದು ಕೈ ಆಡಿಸ್ತಾನೆ ಇದು ಬಿಸಿ ಇರುವಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಪಿಂಚಷ್ಟು ಫುಡ್ ಕಲರನ್ನು ಹಾಕ್ತಾ ಇದ್ದೀನಿ. ಫುಡ್ ಕಲರು ನಿಮಗೆ ಆಪ್ಷನಲ್ಲು. ನೀವು ತುಂಬ ಅಟ್ರಾಕ್ಟಿವ್ ಆಗಿ ಮಕ್ಕಳಿಗೆ, ದೊಡ್ಡೋರಿಗೆ, ಯಾರು ಬೇಕಾದರೂ ನೋಡಿದ ತಕ್ಷಣ ತಿನ್ನಬೇಕು ಅನ್ನೋ ಹಾಗೆ ಅನಿಸಿದರೆ ನೀವು ಫುಡ್ ಕಲರ್ನ ಆ್ಯಡ್ ಮಾಡ್ಬೋದು. ಇಲ್ಲ ನಮಗೆ ಫುಡ್ ಕಲರ್ ಬೇಡ, ನಮ್ಮ ಆರೋಗ್ಯಕ್ಕೆ ಹಾನಿಕಾರಕ ಅಂತ ಸ್ಕಿಪ್ ಮಾಡೋದಾದರೆ ಖಂಡಿತವಾಗ್ಲೂ ಇದು ಕೂಡ ಸ್ಕಿಪ್ ಮಾಡ್ಬೋದು. ಇವಾಗ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ತಾ ಇದ್ದೀನಿ. ಈ ತುಪ್ಪ ಹಾಕೋದ್ರಿಂದ ಏನಾಗುತ್ತೆ, ಒಂದು ಒಳ್ಳೆ ಗ್ಲಾಸಿ ಲುಕ್ ಬರುತ್ತೆ. ಆವಾಗ ಇನ್ನೂ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಹಾಗಾಗಿ ತುಪ್ಪ, ಆಮೇಲೆ ಅದಕ್ಕೊಂದು ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ ಈ ತುಪ್ಪ ಹಾಕೋದ್ರಿಂದ. ತುಪ್ಪ ಹಾಕಿದ ನಂತರ ನೀಟಾಗಿ ನಾವು ಅದನ್ನು ಕೈಯಾಡಿಸ್ತಾನೆ ಇರಬೇಕು, ಕ ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ನೀವು ಕೈಯಾಡಿಸ್ತಾನೆ ಮಾಡಿ ಲೋ ಫ್ಲೇಮಲ್ಲಿನೇ. ಪಾಕ ತವಾದಿಂದ ಸಪ್ರೇಟ್ ಆಗಬೇಕು, ಅಲ್ಲಿವರೆಗೂ ನಾವು ಹೀಗೆ ಕೈಯಾಡಿಸ್ತಾ ಮಾಡಬೇಕಾಗತ್ತೆ. ಇವಾಗ ಒಂದು ಪರ್ಫೆಕ್ಟ್ ಆದಂಥ ಪಾಕ ಆಗೋದಕ್ಕೆ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇವಾಗ ನಾನು ಮೊದಲೇ ಒಂದು ಟ್ರೇಗೆ ಏನು ಗೀಯನ್ನು ಹಚ್ಚಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ನಾನಿವಾಗ ಈ ಪಾಕವನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕೋ ಆ ಪ್ರಮಾಣದಲ್ಲಿ ನೀವು ಸೆಟ್ಟನ್ನು ಮಾಡ್ಕೋಬೇಕಾಗುತ್ತೆ. ನಾನೆಲ್ಲ ಸೆಟ್ ಮಾಡಿದ್ದೀನಿ. ಇವಾಗ ಈ ಸೆಟ್ ಮಾಡಿದಾದಮೇಲೆ ಇದಕ್ಕೆ ನಾನು ಒಂದು ಅಟ್ರಾಕ್ಟಿವ್ ಆಗಿ ಕಾಣಲಿ ಅನ್ನೋ ಕಾರಣಕ್ಕಾಗಿ ವಾಟರ್ ಮೆಲೋನ್ ಸೀಡ್ಸನ್ನು ನಾನು ಹಾಕ್ತಾಯಿದ್ದೀನಿ. ಇದೆಲ್ಲ ಆಪ್ಷನಲ್ಲು, ನಿಮಗೆ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ, ಇದನ್ನು ಸ್ಕಿಪ್ ಮಾಡ್ಬೋದು. ಇದು ಹಾಕದೇ ಇದ್ದರೆ ಏನು ತೊಂದರೆ ಆಗಲ್ಲ. ಇವಾಗ ನಾನು ಫ್ರೂಟಿ ಟುಟಿ ಒಂದು ಸ್ವಲ್ಪ ರೆಡ್ ಕಲರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ಆ್ಯಡ್ ಮಾಡಿದ ನಂತರ ಇವಾಗ ನಾವು ಇದನ್ನು ಒನ್ ಅವರಷ್ಟು ರೆಸ್ಟ್ ಮಾಡೋದಕ್ಕೆ ಇಡಬೇಕಾಗತ್ತೆ. ಅದು ಚೆನ್ನಾಗಿ ಸೆಟ್ಟಾಗಿ ಒಂದು ಕಟ್ ಮಾಡೋದಕ್ಕೆ ಪೀಸಸ್ಗಳಾಗಿ ಬರೋದಕ್ಕೆ ನಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಒನ್ ಅವರ್ ನಾನು ಇವಾಗ ರೆಸ್ಟ್ ಮಾಡೋದಕ್ಕೆ ಅದನ್ನು ಇಡ್ತೀನಿ. ನಿಮಗೆ ಒನ್ ಅವರ್ ಆದಮೇಲೆ ತೋರಿಸ್ತೀನಿ ಅದು ಹೇಗೆ ಬರುತ್ತೆ ಅಂತ ಹೇಳಿ. ಇವಾಗ ಒನ್ ಅವರ್ ಆಗಿದೆ ನೋಡಿ. ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಒಳ್ಳೆ ಒಳ್ಳೆ ಸೆಟ್ಟಾಗಿದೆ, ಗಟ್ಟಿಯಾಗಿ ಸೆಟ್ ಆಗಿದೆ, ಎಲ್ಲೂ ಕೈಗೂ ಕೂಡ ಅದು ಅಂಟ್ಕೋತಿಲ್ಲ. ನೋಡಿ ಎಷ್ಟು ಗ್ಲಾಸಿಯಾಗಿ ಲುಕ್ಕು ಕೂಡ ಬಂದಿದೆ. ತುಂಬ ಚೆನ್ನಾಗಿ ನೋಡೋದಕ್ಕೂ ತುಂಬ ಅಟ್ರಾಕ್ಟಿವ್ ಆಗಿ, ಹಾಗೆ ಸ್ವೀಟು ಆರೋಗ್ಯಕ್ಕೂ ಕೂಡ ಡ್ರೈ ಫ್ರೂಟ್ಸು ಫ್ರೂಟನ್ನು ನಾವು ಯೂಸ್ ಮಾಡಿರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಿದು. ಹಾಗೆಯೇ ಮಕ್ಕಳಿಗೆಲ್ಲ ನೋಡ್ಬಿಟ್ರಂತೂ ಬಿಡೋದೇ ಇಲ್ಲ, ಇವನು ಖಾಲಿ ಮಾಡೋವರೆಗೂ ಅದು ಉಳಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪೀಸಸ್ಗಳೆಲ್ಲ ಬರ್ತಾ ಇದೆ, ಒಳ್ಳೆ ಗ್ಲಾಸಿ ಲುಕ್ಕಾಗಿ ಬರುತ್ತೆ. ನೋಡೋದಕ್ಕೂ ತುಂಬ ಅಟ್ರಾಕ್ಟಿವ್ ಆಗಿ ಕಲರ್ಫುಲ್ಲಾಗಿ ಇರೋದ್ರಿಂದ ಯಾರು ಬೇಕಾದರೂ ಈ ಸ್ವೀಟನ್ನು ಬೇಡ ಅನ್ನೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಕುದಿಯೋ ಎಣ್ಣೆಯಲ್ಲಿ ಹಸಿ ದ್ರಾಕ್ಷಿನ ಹಾಕೋದ್ರಿಂದ ಇಷ್ಟೊಂದು ಒಳ್ಳೆ ರೆಸಿಪಿಯನ್ನು ತಯಾರಿಸ್ಬೋದಾ ಅಂತೇಳಿ ನಿಮಗೆ ಆಶ್ಚರ್ಯ ಆಗುತ್ತೆ. ಅಷ್ಟು ಚೆನ್ನಾಗಿ ಬರುತ್ತೆ ಈ ರೆಸಿಪಿ. ನೀವು ಒಂದ್ಸರಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತೇಳಿ. ಸೀಸನಲ್ ಫ್ರೂಟು ಈ ಟೈಮಲ್ಲಿ ದ್ರಾಕ್ಷಿ ಹಣ್ಣುಗಳು ತುಂಬ ಸಿಗೋದ್ರಿಂದ ಈ ರೀತಿಯಾಗಿ ಒಂದು ರೆಸಿಪಿಯನ್ನು ಒಂದ್ಸಾರಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದಾಗಿತ್ತು ಇವತ್ತಿನ ನನ್ನ ರೆಸಿಪಿ. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಕವಿತಾ ಹೋಮ್ ಕಿಚನನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟನ್ನು ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದಗಳು.